ಸುಮ್ನಾಗ ಸುಮ್ನಾಗಪ್ಪ ಸುಮ್ನಾಗ, ವಾಕ ವಾಕ ಬಂಗಾರ, ಚುಚು ಚುಚು, ಬಾರ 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 ಗುಬ್ಬಿ, ಬಾರಪ್ಪ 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 ಬಂಗಾರ. ಓನಮ್ಮ ಓನ್ ಒದಕಲದು ಶೆಕಿ ಆಗತ್ತ ನಿನಗ, ಶೆಕಿ ಶೆಕಿ ಆಗತ್ತನ? ಏ ಸುನೀತಾ, ಕಾಲ್ ಕೆಳಗೆ ಏನ್ರ ಒಂದು ಹಾಸ್ಕೋ. ಕವಿತಾ, ಆಕಿಗೆ ಅದ ಕೌದೀರ ಕೊಡವ, ಕಾಲ್ ಕೆಳಗೆ ಹಾಸ್ಕೊಳ್ಳಕ. ಬಾರ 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 ಗುಬ್ಬಿ, ಕೇಳಿಸ್ತಾನ ಕವಿತಾ? ಎದ್ದು ಹೋಗಿ ಕೊಡ್ತೀನಿ. ಏ ಇರಣ್ಣ ನಡಿ, ಒಂದಿಟ್ಟು ಬುಕ್ಕ ಹಿಡಿದು ಓದೋದು ಬರೆಯೋದು ಮಾಡ, ಕೈಕಾಲ್ ಮತ್ತೆ ತಕ್ಕೊಂಡು ಈಟ ಗಣ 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 ಅಂತ ಸಂಜೆಲ್ಲ ಅಡ್ಡಾಡ್ತಿದಿ. ಏನ ಒಟ್ಟು ಮನಿ ಹೊಂದ್ಬೇಕನ್ನಂಗಿಲ್ಲ, ಏನಿಲ್ಲ, ಈಟ ಆಟ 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 ಆಟ. ಅದೇನು ಕಾಲಾಗೆ ನಾಯಿ ಗೆರಿ ಗಿರಿ ಅದಾವ ಏನ, ಒಂದು ಓಣಿ ಬಿಡೋದಿಲ್ಲ ನೋಡು. ಹೋಗ ಓದೋದು ಬರೆಯೋದು ಮಾಡ ನಿನ್ನ. ಯವ್ವ ನಾನ ತಗೋತೀನಿ ಬಿಡು, ಆಕೆ ಗ್ಲಾಸ್ ಒರ್ಸಕತ್ತಾಳ, ಒರ್ಸೊಳಕ. ಇದಕ್ಕೆ ಹಾಕಿವಲ್ಲ, ಅಲ್ಲಿ ಗೋಡೆಗೆ ಹಾಕಿಯಲ್ಲ, ಅದು ಒಂದು ತುಂಬ ಗುಬ್ಬಿ ಲಾಟನ್ನ, ಆ ಗುಬ್ಬಿ ಲಾಟನಿಗೆ ಬತ್ತಿ ಹಾಸುನ, ಒಟ್ಟ ಬತ್ತಿನ ಹಾಸಿಲ್ಲ ಎಷ್ಟು ದಿನ ಆತ. ಹೋಗು ಹೋಗು. ಈಗ ಕರೆಂಟ್ ಹೋತಂದ್ರ ಸಂಜೆ ಗಡ್ಸಕ ಕತ್ಲ ಕುಂದ್ರದಾಗತ್ತ. ಅಡ್ಗೆ ಮನ್ಯಾಗ ಅಡ್ಗೆ ಮಾಡ ಬಂದಾಗ ಈ ಚಿಮ್ನಿ ಇಲ್ಲ ಅಂದ್ರೆ ನಡೆಯೋದಿಲ್ಲ. ಮತ್ತು ಊಟ ಮಾಡಂದಾಗ ಒಂದು ಗುಬ್ಬಿ ಲಾಟನ್ ಬೇಕು, ಇಲ್ಲೊಂದು ಬೇಕ ಲಾಟನ್. ಮತ್ತು ಓ ಸುಣ್ಣು ಗಾಜು ತೊಳೆದು ಚಂದಾಗ ಸಬ್ಕರ್ ಪುಡಿಯಾಗ ವರ್ಷ ವರ್ಷ ಇಡ್ಬೇಕವ ದಿನ, ನಾವ ಹೇಳ್ಬೇಕನ ಕವಿತಾ. ದೊಡವ, ನಾ ತೊಳಿತೀನಿ ಬೇ ದಿನ ಸಂಜೆ ಮುಂದೆ ಮುಸ್ರಿ ತೊಳೆದ್ಮೇಲೆ ಲಾಟನದ್ದು ಅಷ್ಟು ಗಾಜು ತಗೊಂಬಂದು ತೊಳೆದು ಹಾಕ್ತೀನಿ. ಇವನ ಇರಣ್ಣನ ನಾನು ಎಲ್ಲಾರ ಕೆಲ್ಸಕ್ಕೆ ಅದಕ್ಕೆ ಇದಕ್ಕೆ ಹೋದ್ರೆ ಮಾಡಂದ್ರೆ ಮಾಡಂಗಿಲ್ಲ ನೋಡು. ಹಾಂ ಹಾಂ, ಚೂಪ್ರಿತಾವು ನೋಡು, ಬಳ್ಳಾಕೊಂಬ ಕೈ ಹರ್ಕೊಂತಿದಿ, ಹುಷಾರ್ಲೆ ಮಾಡ. ಆಮೇಲೆ ಒಂದು ಒಣ ಬಟ್ಟೆ ತಗೊಂಡು ಒರ್ಸು. ಮತ್ತೆ ಹಸಿವ ಏನಾರ ನೀನು ಹಾಕಿದಿ ಅಂದ್ರೆ ಚಟ್ ಅಂದು ಹೋಸಿ ಹಿಡಿದು ಬಿಡ್ತಾವ ಗಾಜು. ಹಾಂ, ಹೋದ್ ಸರಿ ನೋಡಿ ಇಲ್ಲ ಏನಾತ? ಒಲೆ ಬಾಲೆ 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 ಬಂಗಾರಿ, ಬಾರ ಬಾರ ಗುಬ್ಬಿ, ನಮ್ಮ ಬಂಗಾರಿಗೆ ನಿದ್ದಿ ಕೊಡ ಗುಬ್ಬಿ, ಜೋ ಜೋ ಜೋ. ಮುದುಡವ, ಅವತ್ತು ಓದ್ಕೋತ ಕೂತಿದ್ವಲ್ಲ, ಒಂದ ಒಂದು ಹನಿ ಕುಡಿಯ ಮುಂದ ನೀರು ಇದ್ರನು ಗ್ಲಾಸ್ನೇನು ನೀರು ಇಟ್ಕೊಳ್ಳ, ಅದು ಚಟ್ ಅಂತ ಸುಡ್ದ ಬಿಡ್ತು ಗ್ಲಾಸ್ ಎಲ್ಲ, ನನ್ನ ಬುಕ್ ತುಂಬ ಆಗ್ಬಿಟ್ಟಿದ್ವು. ಅದಕ್ಕೆ ನಾನಂದ್ರೆ ಈಗ ಅದ್ರ ಕೆಳಗೆ ಕುಂತು ಓದಲ್ಲವ, ಸ್ವಲ್ಪ ದೂರ ಕುಂತು ಓದ್ತೀನಿ. ಹ್ಮ್ ಅದಕ್ಕೆ ಅಷ್ಟನ್ನು ಸಬ್ಕರ್ ಪುಡಿ ನೀರ್ನಾಗ ಹಾಕಿ ತೊಳೆದ ಮ್ಯಾಗ ಚಂದಾಗ ಬಟ್ಟೆ ತೊಗೊಂಡು ಒರ್ಸು, ಕೈ ಹುಷಾರು ನೋಡು, ಹರಿತೈತಿ. ಅದ್ರದ್ದು ಕುತ್ತಿಗೆ ಹತ್ರ ಒರ್ಸಮ್ದಾಗ ಅಂಕರ್ ಭಾಳ ಹುಷಾರು. ಒಂದು ಇನ್ನೊಂದು ಆ ದೊಡ್ಡ ಲಾಟ ನಿಂದು ಒಡೆದೈತಿ ನೋಡು, ಅದು ಕೈ ಹರಿತೈತಿ ತೊಳೆ ಮುಂದಾಗ, ಹುಷಾರಾಗಿ ತೊಳೆದು ಹಾಕು, ಕೈ ಬಿಟ್ಟಿ ನೋಡು. ಇಲ್ಲಿ ನಮ್ಮೂರಾಗ ಅದ್ರಾಗ ಗಾಜ್ ಒಟ್ಟ ಸಿಗೋದಿಲ್ಲ ಬಿಡುದಿಲ್ಲ, ಏನ ಅಂತಾರಲ್ಲ, ಆಮೇಲೆ ತರಕ್ ಮತ್ತೆ ಕೊಪ್ಪಳಕ್ಕೆ ಹೋಗ್ಬೇಕು, ವರ್ಷ ಚಂದಾಗ. ಹ್ಮ್ ನಾವು ಸಣ್ಣರಿದ್ದಾಗ ಅಂಕ್ರು ಯಕ್ಕ ಕರೆಂಟಿನ ಸುದ್ದಿನೇ ಇದ್ದಿದ್ದಿಲ್ಲ. ಏನ ಕರೆಂಟ್ ಬಂದತಿ, ಏನ ಒಂದಿಟ್ಟು ಹೆಂಗ ಹಂಗ ಹಿಂಗ ಅಂದ್ರ ಅದನ್ನೂ ಕರೆಂಟಿಗೆ ನೂರ ಎಂಟು ರೂಲ್ಸ್ ಇವರು. ಹ್ಮ್ ಯವ್ವ, ಅಪ್ಪಗ ಒಂದು ಎರಡು ಮೀಟರ್ ಜಾಸ್ತಿನೇ ತಗೊಂಬ ಅನ್ನ ಬತ್ತಿ. ಈಗ ನಮ್ಮ ಕೋಣೆಗೂ ಒಂದು ಅಲಾದಿ ಇರುತ್ತ ಗುಬ್ಬಿಲಾಟನ್ನ, ಮತ್ತದು ಒಟ್ಟ ಈಡ ಆಗವಲ್ದು ಬತ್ತಿ. ಹಲಮುಲ ಹಲಮುಲ ಕೊಪ್ಪಳಕ್ಕೆ ಹೋಗೋಗಿ ಏನ್ ತರ್ತಾನ. ಒಮ್ಮೆ ಹಾಲಾಕಿ ಬರೋ ಮುಂದಾಗ ತರ ಪೂರ್ತಕ್ ತಂದ್ಬಿಡನ್ನ. ಹ್ಞೂನವ್ವ, ಆತ ಹೇಳ್ತೀನಿ. ಮೊದ್ಲ ನೀನು ಒಳಗ ಕುತ್ಕೊಂಡು ಮಾಡೋ ಕೆಲಸ ಮಾಡ. ಇಲ್ಲಿ ಏನೈತಿ ನಿಂದು ಬಾಗಲ್ದಾಗ ಕುಂತ್ಕೊಂಡು ಮಾಡೋದು? ಹಾ, ಹೋಗ್ಬಾರ್ದ ಒಂದಿಟ್ಟು ಅಡ್ಡ ಬರ್ದ ಕುಂದ್ರ ಕಸ ಆಯ್ತೈತಿ ನೋಡಿ ಇವ್ರಿಗೆ. ಈಗ ಗೊತ್ತಾಗೋದಿಲ್ಲ ನಿನಗ, ನಾಳೆ ನನ್ನ ವಯಸ್ಸು ಬಂದಾಗ ಸೊಂಟ ನೋವು ಹಾಕೊಂಡು ನೋಡ, ಅವಾಗ ಗೊತ್ತಾಕ ನಿನಗ. ಇವ ಏಟಂತ ಮಕ್ಕೊಂತೀವಿ ಈಗ ಕೂಸುನು ಏನ್ ಜೋಳಿಗೆ ಹಾಕಿ ತಗೋಕತ್ತೀಯ, ಅದು ಮಕ್ಕವಲ್ದ ಸುಮ್ಮನೆ ಅತ್ತಗ. ಅದಲ್ಲೇ ನಾವೀಗ ಹಗಲತ್ನ್ಯಾಗ ನೋಡ್ಕೊಂತಿರ್ತೀವಿ, ಯಾರೊಬ್ರು ಇರ್ತೀವಿ. ಈಗ ಹೋಗಿ ಮಕ್ಕಂಡ ನಿನ್ ನಿದ್ದಿ ಪೂರಾ ಮಾಡ್ಕ್ಯ. ಇಲ್ಲ ಅಂದ್ರ ರಾತ್ರಿ ಎದ್ನಂದ್ರ ನಾವು ಮಕ್ಕಂಡಿರ್ತೀವಿ. ನಮಗೂ ಈಗ ಮುಂಜಾನೆ ಎಲ್ಲ ಕೆಲಸ ಮಾಡಿ ಸಾಕಾಗಿರ್ತ. ರಾತ್ರಿ ನಿನ್ನ ಮಗಳು ನೋಡ್ಕೊಳಕ್ ಬಾ ಅಂದ್ರೆ ನಮ್ಗೆ ಆಗ್ಬೇಕಲ್ಲ. ಅದಕ್ಕ ಈಗ ಹೋಗಿ ಅಡ್ಡಾಗ ಹೋಗು. ಲಕ್ಷ್ಮಿ, ಈಗೇನ್ ಮಲಗಿಸ್ತಿ ಬಿಡು, ಮುಂಜೆ ಇದು ಮೂರ್ ಸಂಜೆಲೆ ಈಗ ಇನ್ನೂ ಸ್ವಲ್ಪ ಬಿಟ್ಟು ಮಕ್ಕಂಡ ಬಿಡೋಳಕ ಅಕ್ಕಿ ಉಂಡು ಅಕ್ಕಿದಾರ ಏನೈತಿ. ನೀ ಹೋಗಿ ಒಂದಿಟ್ಟು ಅಕ್ಕಿ ತೊಳೆದು ಅನ್ನಕ್ಕಿಡು ಹೋಗುವ ಕವಿತಾ, ಬಡ ಬಡತಾ ಇಲ್ಲ ಅದನ್ನ ವರ್ಷಿ ಗ್ಲಾಸ. ದೊಡವ, ಅವು ದೊಡ್ಡ ಲಾಟನ್ ಬರ್ತಾವಲ್ವೇ, ಅವು ಅವು ಭಾಳ ದುಬಾರಿ ಅನ್ಸುತ್ತಲ್ಲನು. ಅವು ಗೌಡ್ರ ಮನ್ಯಾಗ ಹೊರಗ ಅವ ಲಾಟನ್ ಹಾಕಿರ್ತಾರ. ಇವು ನಾವು ನುಗ್ಗಿಸ್ಬಿಟ್ರೆ ಬಿದ್ದ್ ಬಿಡ್ತಾವ ಇವು. ಏನ್ರ ಅಪ್ಪಿತಪ್ಪಿ ಕೈ ಬಿಡ್ಸಿದ್ವಿ ಅಂದ್ರ ಅವು ಮ್ಯಾಗ ನೇತ್ ಹಾಕಿರ್ತಾರ. ಈ ಇದು ನಮ್ದು ಗುಬ್ಬಿ ಗುಬ್ಬಿ ಲಾಟನ್ ಐತಲ್ಲ, ಹಂಗಲ್ಲದು ದೊಡ್ಡ ಲಾಟನ್ ಐತಿ. ಆಮೇಲೆ ಅದು ಎಂತದ ಇದ್ರದ್ದು ಗ್ಯಾಸ್ ಅಂತ, ಅದ್ ಎಂತದ ಅಂತಾರವ, ಮದ್ವೆಗೆ ಹೋಯ್ತಾರ ನೋಡ್ಬೇ ಗ್ಯಾಸ್ ಹಚ್ಚಿ ಅಂತದವ್ರ ಮನ್ಯಾಗ ಐತಿ. ಮನಿ ತುಂಬಾ ಬೆಳಕಾಗತ್ ನೋಡ್ ದೊಡವ ಅದು. ಹ್ಮ್ ಮತ್ತ ಮದ್ವೆ ಇದು ಇದಕ್ಕೆ ಹೋಗಿರ್ತಾರಲ್ಲ, ಮೆರವಣಿಗೆ ಕರ್ಕೊಂಡು ಹೋಗಿರ್ತಾರ ಮದ್ಮಕ್ಕಳನ್ನ, ಅವಾಗ ಹೆಂಗಿರ್ತಾವು ಅವಕ್ಕೆ ಏನೋ ಅಂತಾರವ, ನಂಗೂ ಅಷ್ಟು ಗೊತ್ತಿಲ್ಲ. ನಾವಂತೂ ಗ್ಯಾಸ್ ಅಂತೀವಿ ನಮ್ಮ ಕಡೆ. ಅಲ್ಲಿ ನಮ್ಮ ಗಂಡ ಮನೆಗೆ ಹೋಯ್ತದ ಅಂತದ. ಹ್ಮ್ ಹ್ಮ್ ಸಾಕು ಮಾತ ಕವಿತೆ, ಲಘು ಲಘು ಬಡ ಬಡ ಕೆಲಸ ಮಾಡಿ ಮುಂದ್ ಮಾಡೋದ್ ಮಾಡು. ಆ ನಾನು ಆಕಿಗೆಲ್ಲ ನಾನು ಸಜ್ಜಕ ಮಾಡ್ತೀನಿ, ಬೆಲ್ಲ ಹಾಕಿ ನೀ ಎಲ್ಲಾರ್ಗು ಒಂದ್ ನಾಲ್ಕು ರೊಟ್ಟಿ ಬಡಬಿಡವ ಸರ ಸರ. ಏನಾ ಕವಿತಾ? ಹ್ಞೂ ಯವ್ವ, ಮತ್ತೆ ಪಲ್ಯ ಏನ್ರ ಮಾಡ್ಲೆಂಬೆ? ಹ್ಞೂ, ಹಿತ್ತಲ್ದಾಗ ಇವು ಇದ್ದು ನೋಡು ಮುಳಗಾಯಿ, ಅದಾವ ನೋಡಿ ತಗೊಂಬಾ. ಈಗ ಈಗ ಇಟತ್ನಿಗೆ ಏನು ಕಿದಿ ಮೂರು ಸಂಜೆಲೆ ಮೂರು ಸಂಜೆಲೆ ಹರಿಬಾರ್ದು. ಮನ್ಯಾಗ ಒಂದು ಕೆಲಸ ಮಾಡು, ನಾವು ಇದಕ್ಕೆ ನೆನ್ಸಿಟ್ಟಿ ನೋಡು, ನಾಳೆ ಮುಂಜಾನೆಗೆ ಹೊಲಕ್ಕೆ ಒಯ್ಬೇಕಂತಂದು ಬುತ್ತಿಗೆ. ಅವ ಒಂದ್ ದಿವಸ ಹೆಸರು ಕಾಳ ನೆನ್ಸಿರವನ್ನ ತೆಗೆದು ಮಾಡು. ಇವು ಬಂದಾವ ನೋಡವು, ಮೊಳಕೆ ಬಂದವು. ಅದನ್ನ ಹೆಸರು ಕಾಳು ಪಲ್ಯ ಮಾಡಿ, ಅನ್ನ ಮಾಡಿ ಸಾರು ಮಾಡು, ಟಮಾಟೆ ಹಣ್ಣಿನ ಸಾರು ಮಾಡವು. ಹ್ಞೂ ಆತು. ಇದು ಒರೆಸಿಟ್ಟು ಹೊಕ್ಕಿನ ತಡಿಬೆ ಯವ್ವ, ನಂದು ಒಂದಿಟ್ಟು ಬರ್ಕಾಣದೈತ್ ಬೇ. ಪೇರ್ ಕಾಪಿ ಹಚ್ಕೊಂಬರ್ರಿ, ಇಲ್ಲ ಅಂದ್ರೆ ನಿಂದ್ರಿಸಿ ಬಡಿತೀನಿ ಅಂತ ಹೇಳಾರ ಮಾಸ್ತರ್. ನಾ ಯಾವಾಗ ಬರೀಲಿ? ಬರೀ ಕೆಲಸನ ಹೇಳ್ತೀರಿ ನನಗೆ. ಮುಸ್ರಿ ತಿಕ್ಕು, ಬಟ್ಟೆ ಒಗಿ, ಮತ್ತೀಗ ಇದನ್ನ ಆಮೇಲೆ ಅಡ್ಗೆ ರೊಟ್ಟಿ ಮಾಡು. ನಾ ಏಟತ್ತಿಗೆ ಬರ್ಕೊಳಬೇಕು ನಾನು?
ಅಲ್ಲವ, ನಿನ್ನ ಓದಕ ಬರಕ ಬ್ಯಾಡ ಅನ್ನೋದಿಲ್ಲ ಏನು. ಮತ್ತೀಗ ಆತ್ ತಗೋ, ನೀ ಒಂದು ಒಂದು ಕೆಲಸ ಮಾಡ, ನಾನು ಕಿಟ್ಟು ಪಲ್ಯ ಮಾಡ್ತೀನಿ, ಆಮೇಲೆ ನೀ ಬಂದು ರೊಟ್ಟಿ ಬಡಿವಂತೆ ಅಂತ ಮಗಳ. ನಾನು ಒಂದಿಟ್ಟು ದಪ್ಪ ಇರೋದಕ್ಕೆ ನಂಗೆ ಭಾಳ ಕುಂದ್ರದು ಆಗೋದಿಲ್ಲ ಯವ್ವ, ಇಲ್ಲ ಅಂದಿದ್ರೆ ನಾನೇ ನಿಂಗೆ ಹೇಳ್ತಿದ್ದಿಲ್ಲ. ಯಾಕ ಬಸ್ಸು ಎಲ್ವೇ? ಅಯ್ಯ, ಅವನು ಎಬ್ಸ್ಬೇಕಯ್ಯವ. ಅಲ್ಲಿ ಇದ್ರಾಗ ಹೋಗಿ ಮಕ್ಕೊಂಡಾನ, ಬಾಂತಿ ಕೋಣ್ಯಾಗ ಅದಾನವ, ಅಲ್ಲೂ ಮಕ್ಕಂಡಾನ ಅವನು ಬೆಚ್ಚಗ. ಹೌದದು, ನಾನು ಇವ್ರಿಬ್ರು ಆಡಕತ್ತಿದ್ರ ಈರಣ್ಣ ಬಸ್ಸು, ಈಗ ನೋಡಿದ್ರ ಬಸ್ಸುನ ಇಲ್ಲಿ ಇಲ್ಲಿ ಹಿಂತಿರುಗಿ ನೋಡಿದ್ರೆ ಅದಕ್ಕ ಮತ್ ಕೇಳಿದ್ನವ. ಹ್ಮ್ ಆತ್ ಬಿಡ, ಆತ್ ಎಬ್ಸು. ಮತ್ ರಾತ್ರಿ ಎಲ್ಲ ಇಲ್ಲ ಇಲ್ಲಿ ಓಡಾಡ್ತಿರ್ತಾನ, ಅತ್ತಿಂದ ಇತ್ತ ಇತ್ತಂದ ಮಲಗದಲ್ಲ. ಹೋಗಿ ಎಬ್ಸ ಅವ್ನ ಮೊದ್ಲು. ಏನ್ರ ತಿಂತ ತನ್ನ ನೋಡಿ ತಿನ್ಸ್ಬೇಕಿಲ್ಲ ಒಂದಿಟ್ಟ. ಹ್ಮ್ ಇಲ್ಲ, ನಾನು ಆಕಿ ಬರೆಯೋದು ಓದೋದು ಮಾಡ್ಲಿ ನಮ್ಮ ಕವಿತಿ. ನಾನು ಎಲ್ಲ ರೊಟ್ಟಿ ಮಾಡ್ತೀನಿ, ನೀ ಪಲ್ಯ ಮಾಡಿ ಅನ್ಕಿಟ್ ಬಾ ಹೋಗು. ಆ ಹುಡುಗ ಹೆಂಗೋ ಮಕ್ಕಂತಲ್ಲ, ಬಡ ಬಡ ಮಾಡ್ಕೊಂಡು ಉಣ್ ಮಕ್ಕಳನ್ನ ಆಕಿ ಹಂಗ ಸಜ್ಜಕ್ಕನ್ ಸಜ್ಜಕನ ಮಾಡಿ ಆಕಿ ಕೇಳು, ಬಿಸಿ ಬಿಸಿದ ಕೊಡು. ಈಗ ಉಂತಾಳ ಇಕ್ಕಟ್ಟು ಉಂತಾಳ ಕೇಳಾಕಿ. ಹ್ಮ್ ನೀ ಹೇಳವ ಸುನೀತಾ, ಈಗೇನ್ ಈಗ ಉಣ್ಣಕ್ಕೆ ಇಕ್ಕಟ್ಟುಂತೀಯ ಮತ್ತ ಹೆಂಗೀಗ? ನಂಗೆ ಇವತ್ತು ಊಟ ಬಾರ್ದು ಯವ್ವ, ನಂಗೆ ಒಂದಿಟ್ಟು ಚಾ ಮಾಡ್ಕೊಟ್ಬಿಡು ಸಾಕು. ನಾ ಚಾ ಒಂದೆರಡು ಅವು ಹಾಲಿನ ಬ್ರೆಡ್ ತಿಂದ್ಬಿಡ್ತೀನಿ. ನೋಡ, ಯಾವ್ದ ಕಾರಣಕ್ಕೂ ಬಾಂತ್ಯಾರು ಊಟ ಒಲ್ಲೆ ಅನ್ನಂಗಿಲ್ಲ. ಎಷ್ಟು ಹೋಗುತ್ತಾ ಅಷ್ಟು ಸಿರಾ ತಿನ್ನು. ನಿಂಗೆ ಚಾ ಅಲ್ಲ, ಬಿಸಿ ಬಿಸಿದು ಕಾಪಿ ಮಾಡ್ಕೊಡ್ತೀನಿ. ಚಾ ಬೇಡ, ಚಾ ಕು ಕಾಪಿ ಕುಡಿ. ಚಾ ಪಿತ್ತ ಕಾಪಿ ಕುಡ್ದು ಕಾಸ ಒಂದು ಇವನ್ ತಿನ್ನು, ಬ್ರೆಡ್ ತಿಂದು ಬೇಕಾದ್ರೆ ಒಂದು ಒಂದ ಒಂದು ತುತ್ತು ಶಿರಾ ತಿನ್ನಂತೆ ಅಂತ. ನೀ ಏಟತ್ತಿಗಂತ ಇತ್ತಿ ಆಟತ್ತಿಗೆ ಮಾಡ್ತೀನಿ. ಈಗ ನಾನು ಅನ್ಕಿಟ್ಟು ಒಂದಿಟ್ಟು ಪಲ್ಯ ಮಾಡಿ ಬರ್ತೀನಿ ಸರ್ಕನೆ.
ಏನ್ ಮಾಡತ್ತಳವ ನನ್ನ ಹೆಂಡತಿ ಸುನೀತಾ?
ಆ, ಅಪ್ಪ ಈಗ ಮಕ್ಕೊಂಡ್ಲೋಡು, ಈಟತ್ತು ಹತ್ತತ್ತು ಹತ್ತು ಇಡೀ ಮನಿ ತುಂಬಾ ರಂಪ್ ರಾಮಾಯಣ ಮಾಡಿ ಈ ಮಕ್ಕೊಂಡ್ಲು. ನೀ ಬರೋ ಹೊತ್ತಿಗೆ ಮಕ್ಕೋತಾಳಾಕಿ, ಯಾವಾಗಾರ ನೋಡಿ ಹಂಗ ಮಾಡ್ತಾಳಾಕಿ.
ಹ್ಮ್ ಲಕ್ಷ್ಮಿ.
ಹ್ಮ್ ಚಲೋ ಆತ್ ನೋಡ್ರಿ ನೀವು ಬಂದಿದ್ದ. ಈಗ ನಿಮ್ಮ ಮಗಳು ಹೆಂಗೋ ಕಾಪಿ ಅನ್ನಕತ್ತಿದ್ಲ, ಕಾಪಿ ಒಡಿ ಇದ್ದಿದ್ದಿಲ್ಲ, ಹೋಗಿ ಕಾಪಿ ಒಡಿ ತಗೊಂಬರ್ರಿ. ಆ ಆಕಿ ಕಾಪಿ ಕೇಳ್ತಾಳೆ ನಿನ್ ಮಗಳು.
ಹ್ಮ್ ಚಲೋ ಆತಂಗಂದ್ರ ನಾನು ಕಾಪಿನ ಕುಡಿತೀನಿ, ನನಗೂ ಸುನೀತಾಗೂ ಕಾಪಿನ ಮಾಡು. ಯವ್ವ, ನನಗ್ ಬೇಕು ಕಾಪಿ.
ಇಲ್ಲ, ನೀ ಚಾ ಕುಡಿಯುವಂತ ಬಿಡು, ಕಾಪಿ ಉಡಿ ನಾಲ್ಕಣಕ್ಕೆ ಒಂದವು. ಆ ಅವ್ನ್ ಎಲ್ಲಿ ಎಲ್ಲಾರು ಕುಡಿದ್ರ ಈಡಾಕೈತನ್ಲ ಕಾಪಿ. ಆ ಯವ್ವ, ನಂಗೂ ಕಾಪಿ ಬೇ ಯವ್ವ ಯವ್ವ, ಇವತ್ತೊಂದಿನ ಎಲ್ಲರಿಗೂ ಕಾಪಿ ಮಾಡ್ಬಿಡ್ಬೆ. ಆ, ಅಪ್ಪ ಕಾಪಿ ಹೊಡಿ ತರ್ತಾನ. ಹ್ಞೂ ಅಷ್ಟು ಮಾಡ ಲಕ್ಷ್ಮಿ. ಒಟ್ಟು ಅಷ್ಟ್ರಿಗೂ ಇಟ್ಬಿಡು ಕಾಪಿನ. ಏಸ್ ಮಂದಿರಿ? ಒಂದು ಎರಡು ಮೂರು ನಾಲ್ಕು ಐದು ಆರು ಮುತ್ತವಕ್ಕ ಏಳು, ಏಳು ಏಳು ಕಾಪಿ ಹೊಡಿ ತಂದು ಬಿಡ್ತಾರೆ. ತಡಿ, ಏ, ಹೇಳ್ತೀನಿ. ಕಾಪಿ ವಡಿ ಅಂತ ಬರೋವ್ರಿ, ಅಂದ್ರೆ ಸಣ್ಣ ಸಣ್ಣ ಬಿಸ್ಕೆಟ್ ಥರ ಕಾಪಿ ವಡಿ ಬರೋವು. ಅದು ಯಾಕೆ ಹಂಗೆ ಬರ್ತಿದ್ವು ನನಗೂ ಗೊತ್ತಿಲ್ಲ. ನಾವು ಸಣ್ಣರಿದ್ದಾಗ ನಮ್ಮ ಮನ್ಯಾಗ ಆ ಥರ ನೆಗಡಿ ಕೆಮ್ಮು ಶೀತ ಆದಾಗ ಕಾಪಿ ಕುಡಿಸ್ತಿದ್ರು. ಹಂಗೆ ಬಾಣ್ತಾರೆ ಕೊಡೋಕೆ ನಾವು ಹೋಗಿ ಅಂಗಡಿಗೆ ಓಡೋಗಿ ಒಂದು ಪೇಪರ್ನಾಗ ಕಟ್ಕೊಡೋರು, ನಾಲ್ಕಣಕ್ಕೆ ಒಂದು ಒಡಿ ಅದು ಅದು ಕೊಡೋರು. ಆಮೇಲೆ ನ- ಸ್ವಲ್ಪ ಒಂದು ರೂಪಾಯಿಗೆ ಒಂದೂ ಇತ್ತು. ಈಗ ಯಾರಿಗಾರ ನೆನಪಿದ್ರೆ ದಯವಿಟ್ಟು ಕಮೆಂಟ್ ಕಮೆಂಟ್ ಮಾಡಿ ಹೇಳ್ರಿ. ಈಗೂ ಸಿಗ್ತವೇನೋ ನಂಗೆ ಗೊತ್ತಿಲ್ಲ, ಮೇ ಬಿ ಇಲ್ಲ ಅನ್ಕೋತೀನಿ. ತೀರಾ ಹಳ್ಳಿ ಒಳಗೆ ಏನಾರ ಸಿಗ್ತಾವನ ನೋಡಬೇಕು. ನಂಗಂತೂ ನಮ್ಮೂರೊಳಗಂತೂ ಈಗ ಸಿಗಲ್ಲ. ನಮ್ಮ ಸ್ವಂತ ಊರೊಳಗೆ ಸಿಗ್ತಿದ್ವು, ಸುಡಿ ಒಳಗೆ. ಅಲ್ಲಿ ಜಾಸ್ತಿ ನಾನು ಅದನ್ನು ನೋಡಿದ್ದು. ಇಲ್ಲಿ ನೋಡೀವಿ, ಬಟ್ ಕಮ್ಮಿ.
ಈಗ ಬಂದೀನಿ, ನಾನೆಲ್ಲಿ ತರಕೋಲಿ? ಏ ಇವನ ಆ ಶೆಟ್ರ ಅಂಗಡಿಗೆ ಹೋಗಿ ಬುಕ್ದಾಗ ಬರ್ಸಿ ತರ್ಬಾರ ಇರಣ. ಅಯ್ಯ ಹ್ಞೂ ಒಟ್ಟು ನನ್ನ ಕಳ್ಸರೋಣ ಆಕಿ ಕವಿತೆನ್ ಕಳಿಸ್ರಿ. ಆಕಿ ನಿನ್ನಂಗ ಕುಂತ್ಕೊಂಡು ಆಟ ಆಡಕತ್ತಿಲ್ಲ, ಕೆಲಸ ಮಾಡಕತ್ತಾಳ. ಅದನ್ನ ಪೂರಾ ಗಾಜ್ ಒರ್ಸಿ ಎಲ್ಲ ಚಂದಾಗ ಇರ್ತಾಳ. ಅಂದ್ರೆ ನೀ ಕುತ್ಕೊಂಡು ರಾತ್ರಿ ಎಲ್ಲ ಮತ್ತೆ ಆಡ್ಬೋದಲ್ಲ ಮನ್ಯಾಗ. ಅದಕ್ಕೆ ಆ ಹುಡುಗಿಗೆ ಹೇಳ್ತಾನ ತಿರ್ಗಾ ಮರ್ಗ ತಿರ್ಗಾ ಮರ್ಗ ಕವಿತೆ ಕವಿತೆ ಅಂತಂದು ಎದ್ದೋಗ ಮೊದ್ಲ ತೊಂಬೋಗು. ಏಸ್ ತೊಂಬರ್ತೀನಿ ನೋಡು, ಏಳು ಹೊಡಿತಾಂಬ. ಮುತ್ತಾವ್ ಕೆಲುಗಳ ಲಕ್ಷ್ಮಿ. ಏ ಬಸ್ಸು ಎಲ್ಲಿ? ಲೇ ಪದ್ಮ, ಬಸ್ಸು.
ಅಯ್ಯ ಅಯ್ಯ ಅಯ್ಯ, ನಿಮ್ಮ ಮಗ ಎಲ್ಲೂ ಹೋಗಿಲ್ಲ, ಒಳಗ ಮಕ್ಕಣ್ಣನ ಬಾಂತಿ ಕೊಣಗೋಗಿ ಬೆಚ್ಚಗ ಮಕ್ಕಣ್ಣನ ಅಂತ ಹೊರಸ್ ಮ್ಯಾಗ. ಏನ್ ತಲೆ ಕಿಶ ಬಿಡ್ರಿ, ಮಕ್ಕಣ್ಣನ ಎಬಸ್ಬೇಕೀಗ. ನೀವು ಹೋಗಿ ಎಬ್ಸ್ಕೊಂಬರ್ರಿ, ಆ ಹುಡುಗ ಹೊಡಿತಾಂಬರ್ತಾನ. ಹೋಗಿ ಕೈಕಾಲು ತಕ್ಕೊಂಡು ಬಾಣತಿ ಕೊಣಗೋರಿ, ಹುಡುಗನ ಎಬ್ಸ್ಕೊಂಡ್ ಕರ್ಕೊಂಬರ್ರಿ ಹೋರಿ.
ಹೌದಾ? ನಾವು ಓಸ್ರದಿರಿ, ಅವ ಒಬ್ಬ ಇಲ್ಲಲ್ಲ ಅಂತಂದು ನಾನು ಗಾಬರಿಸಿದೆ.
ಏ ಲಕ್ಷ್ಮಿ, ಪದ್ಮ, ಏ ಲಕ್ಷ್ಮಿ, ಪದ್ಮ, ಯಾರು ಅದಿ? ಬರ್ರಿ, ಒಳ ಬರ್ರಿ. ಯಾರವ್ರು? ಆರಾಮದಿಯಾ ಸುನೀತಾ? ಅಲ್ಲ ಬಾಂತಿ, ನೀನು ಹಸಿ ಬಾಂತಿ ಹಿಂಗ್ ಹೊರಗೆ ಬಂದು ಕುಂದಿರ್ತಾರ ಸೀಡ್ಗಾಡ್ಯಾಗ. ನಡಿ ನಡಿ, ಒಳ ನಡಿ. ಹ್ಞೂ ಅಕ್ಕ, ಆರಾಮದಿ ನೋಡು, ನೀ ಆರಾಮದಿಯಾ? ಹ್ಞೂನವ್ವ, ನಾ ಆರಾಮದೀನಿ. ಅಯ್ಯ ತಡಿ ಬಗಡಿ, ಮೊದ್ಲ ಒಂದಿಟ ಒಂದಿಟ ತುರ್ತೈತಿ ವಿಷಯ. ಎಣ್ಣ ನೀ ಇದ್ದಿದ್ ಚಲೋ ಆತ. ಯಪ್ಪ ಬಾ, ನಿಮ್ಮವ್ವ ಅಲ್ಲಿ ಬಿದ್ದಾಳ.
ಹಾ.